ಬಂದು I am feeling very proud. Actually ನನಗೆ ನಮ್ಮನ್ನು ಬರಮಾಡಿಕೊಂಡ ರೀತಿ ಆ್ಯಂಡ್ ಡೆಕೋರೇಷನ್, ಸ್ಟೇಜ್ ಡೆಕೋರೇಷನ್, ಹಾಗೆ ಪ್ರಾರ್ಥನೆ ಗೀತೆ, ಹಾಗೆ ಅಂದರೆ ಆ್ಯಕ್ಚುಲಿ ದೀಪದಿಂದ ನಾವು ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೀವಿ, ಆದರೆ ಇಲ್ಲಿ ಡೊಳ್ಳು ಬಾರಿಸೋದ್ ಮೂಲಕ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದು ನಮ್ಗೆ ಯೂನಿಕ್ ಅನ್ನಿಸ್ತು, ಇಷ್ಟ ಕೂಡ ಆಯಿತು. So thank you for this. Actually ಎಲ್ಲಾದರೂ ಕರೆದಾಗ ಏನಾದರೂ ಮಾತಾಡು ಅಂತ ಹೇಳ್ತಾರೆ, ಬಟ್ ನಾನು ಸ್ಪೀಕರ್ ಅಲ್ಲ, ಸೊ ನಾನು ಏನು ಮಾತಾಡಬೇಕು ಅಂತ ಚಿಂತೆ ಆಗಿಬಿಡುತ್ತೆ. ಸೊ ಡ್ಯಾನ್ಸ್ ಡ್ರಾಮಾ ಎಲ್ಲ ಮಾಡಿ ಬಿಡ್ಬೋದು, ಆದರೆ ನಿಮ್ಮೆಲ್ಲ ಮುಂದೆ ನಿಂತು ವೇದಿಕೆ ಮೇಲೆ ಮಾತಾಡೋದೇನಿದೆಯಲ್ಲ ಅದು ತುಂಬ ಚಾಲೆಂಜಿಂಗ್ ವಿಷಯ. ನಿಮಗೆ ಅನಿಸ್ಬೋದು ಕ್ಯಾಮ್ರಾ ಮುಂದೆಲ್ಲ ನಿಂತು ಡೈಲಾಗ್ ಹೇಳ್ದವ್ರಿಗೆ ಇದೆಲ್ಲ ಈಸಿ ಅಲ್ವಾ, ಇದೇನು ಸುಲಭ ಅಲ್ಲ, ಅದ್ರಲ್ಲಿ ಏನಿದೆ ಅಂತ ಅನಿಸಿದ್ರೆ, ಇದು ನಮಗೆ ಎದಕ್ಕೆ ಚಾಲೆಂಜಿಂಗ್ ಅಂತಂದರೆ ನಾವು ಮಾತಾಡ್ತಿರೋದನ್ನೇ ಪಾಲಿಸ್ಬೇಕು ಮತ್ತು ಪಾಲಿಸೋದನ್ನೇ ಮಾತಾಡಬೇಕು. ನಾವು ಜೋಶಲ್ಲಿ ಏನು ಮಾತಾಡ್ತೀವೋ ಅದನ್ನ ಮುಂದೆ ನಾವೇ ಪಾಲಿಸ್ಬೇಕಲ್ವಾ, ಅದಕ್ಕೆ ಇದು ಚಾಲೆಂಜಿಂಗ್. ಆಮೇಲೆ ಅಮ್ಮ ನನಗೆ ಮನೇಲಿ ಯಾವಾಗಲೂ ಒಂದು ವಿಷಯ ಹೇಳ್ತಿರ್ತಾರೆ, ಅದೇನಂತಂದರೆ ನೀನು ಸುಪೀರಿಯರು ಅಲ್ಲ, ಇನ್ಫೀರಿಯರು ಅಲ್ಲ, ನೀನು ಎಲ್ಲರಂತೆ ಯೂನಿಕ್ ಅಂತ. You are not superior to anyone and inferior to none. You are unique like every one of you. Everyone is gifted by God, but someone open their packages and someone never open their packages. ಈಗ ಭಗವಂತ ನಮ್ಗೆಲ್ಲರಿಗೂ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ, ಸಮನಾದ ಸಾಮರ್ಥ್ಯವನ್ನ. ಆದರೆ ಕೆಲವೊಬ್ರು ಆ ಗಿಫ್ಟನ್ನು ಓಪನ್ ಮಾಡ್ತಾರೆ, ಕೆಲವೊಬ್ರು ಗಿಫ್ಟನ್ನು ಓಪನ್ ಮಾಡೋದೇ ಇಲ್ಲ. ಸೊ ನಾವೆಲ್ಲರೂ ಓಪನ್ ಮಾಡೋಣ ನಮ್ಮ ಗಿಫ್ಟ್ಗಳನ್ನು. ಹೇಗೆ ನಮ್ಮ ಬರ್ಡೇ ಗಿಫ್ಟ್ ಬಂದ ತಕ್ಷಣ ಎಕ್ಸೈಟ್ಮೆಂಟಿಂದ ಏನು ಕೊಟ್ಟಿದ್ದಾರೆ ಫ್ರೆಂಡ್ಸ್ ಅಂತ ಓಪನ್ ಮಾಡಿ ನೋಡ್ತೀವಲ್ಲ, ಹಾಗೆ ದೇವ್ರು ಕೊಟ್ಟಿದ್ದು ಏನಿದೆ ನಮಗೆ ಗಿಫ್ಟ್ ಅಂತ. ಗಿಫ್ಟ್ ಮೀನ್ಸ್ ಟ್ಯಾಲೆಂಟ್, ನಮ್ಗೇನು ಟ್ಯಾಲೆಂಟ್ ಕೊಟ್ಟಿದ್ದಾರೆ ಅಂತ ಓಪನ್ ಮಾಡಿ ನಾವು ಅದನ್ನ ಉಪಯೋಗ ಮಾಡ್ಕೊಳ್ಳೋಣ. ಸೊ ನೀವೆಲ್ಲರೂ ಮೊದಲೇ ಟ್ಯಾಲೆಂಟೆಡ್ ಕಿಡ್ಸ್ ಇದ್ದೀರಾ, ನನಗೆ ನಿಮ್ಮೆಲ್ಲ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ನೋಟ್ ಹೇಳ್ತೀನಿ, ಏನಂದರೆ ನಾವು ಏನು ಕಲಿತಿದ್ದೀವೋ, ಯಾವ ವಿಷಯದಲ್ಲಿ ನಮಗೆ ಮೊದಲು ಆಸಕ್ತಿ ಇರಬೇಕು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಸಕ್ತಿ ಇರಬೇಕು. ಆಸಕ್ತಿ ಇದ್ದರೆ ನಮಗೆ ಆ ಕೆಲಸ ಅಥವಾ ನಮಗೆ ಆ ವಿಷಯ ಇಷ್ಟ ಆಗುತ್ತೆ. ಇಷ್ಟ ಆದರೆ ಆ ವಿಷಯ ನಮಗೆ ಯಾವತ್ತೂ ಕಷ್ಟ ಅನಿಸಲ್ಲ. ಕಷ್ಟ ಆದರೆ ಅಂದರೆ I mean bore ಆಗಲ್ಲ, ನಾವು ಇನ್ನೂ ಮಾಡ್ತಾನೆ ಇರಬೇಕು ಅಂತ ನಮಗೆ ಅನಿಸುತ್ತೆ. ಸೊ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ನಮಗೆಲ್ಲರಿಗೂ ಚಾಕ್ಲೇಟ್ ಇಷ್ಟ. ನಮಗೆ ಆರಾಮಿಲ್ಲದಾಗ ಔಷಧಿ ಕುಡಿತೀವಲ್ಲ, ನಮ್ಗೆ ಆ ಔಷಧಿ ಅಂತೂ ನಮ್ಗೆ ಇಷ್ಟನೇ ಆಗಲ್ಲ ಅಲ್ವಾ? ಸೊ ನಾವು ಚಾಕ್ಲೇಟನ್ನು ಇಷ್ಟಪಟ್ಟು ತಿಂತೀವಿ, ಆದರೆ ಔಷಧಿನ ಕುಡಿದ ತಕ್ಷಣ, I mean ಕುಡಿದ ತಕ್ಷಣ ನೀರು ಕುಡಿತೀವಿ, ಯಾಕಂದರೆ ಅದು ಕಹಿ ಬಾಯಲ್ಲಿ ಇರಬಾರ್ದು ಅಂತ. ಆದರೆ ಚಾಕ್ಲೇಟನ್ನು ತಿಂದು ಅದನ್ನ ಫೀಲ್ ಮಾಡ್ತೀವಿ, ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ ಚಾಕ್ಲೇಟ್. ಸೊ ಇದೇ ಸೇಮ್ ಕಲಿಕೆಯಲ್ಲೂ ಅಪ್ಲೈ ಆಗುತ್ತೆ. ನಮಗೆ ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ನಮಗೆ ಅದು ಇಷ್ಟ ಇದ್ದರೆ ನಾವು ಅದನ್ನ ಫೀಲ್ ಮಾಡ್ಕೊತೀವಿ, ಮತ್ತು ಅದನ್ನು ನಾವು ಮತ್ತೆ ಮತ್ತೆ ಕಲಿಬೇಕು ಅಂತ ಅನಿಸುತ್ತೆ. ಮುಂದೆ ನಾವು ಕಲಿಕೆಯಲ್ಲಿ ಮುಂದೆ ಹೋಗ್ತೀವಿ. ಸೊ ಇದನ್ನು ನಾವು ಆ ಥರ ಅಪ್ಲೈ ಮಾಡಬೇಕು. ನಮಗೆ ಯಾವ್ದು ಆಸಕ್ತಿ ಇದೆಯೋ, ಯಾವ್ದು ಇಷ್ಟನೋ ಅದನ್ನೇ ನಾವು ಮಾಡಬೇಕು ಅಂತ. ಸೊ ಕಲಿಕೆ ವಿಷಯಕ್ಕೆ ಬಂದಾಗ ಇತ್ತೀಚೆಗೆ ನಾವೆಲ್ಲರೂ ಈಗ ನೀನು MBBS ಮಾಡ್ತೀಯಾ, ಓ ನೀನು ಇಂಜಿನಿಯರಿಂಗ್ ಮಾಡ್ತೀಯಾ, ಹಾಗಾದರೆ ನಾನು ಅದೇ ಮಾಡ್ತೀನಿ ಅಂತ ಆಗ್ಬಿಟ್ಟಿದೆ.
ಈಗ ಎಲ್ಲರೂ ಯಾರು ಏನು ಮಾಡ್ತಾರೆ ಅವರಿಂದ ನಾವು ಓಡ್ತಾ ಇದ್ದೀವಿ. ಎಟ್ ಅ ಪಾಯಿಂಟ್ ಓಡಿ ಓಡಿ ಫುಲ್ ದಣಿವಾಗಿ ಬರೀ ಕಷ್ಟಪಡ್ತಿದ್ದೀವಿ ಬಿಟ್ಟರೆ ನಮ್ಗೇನು ಇಷ್ಟನೋ ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡ್ತಿಲ್ಲ, ಬರೀ ಟೈಮ್ ವೇಸ್ಟ್ ಮಾಡ್ತಿದ್ದೀವಿ. ಆದರೆ ನಮ್ಗೇನು ಇಷ್ಟನೋ, ನಮಗೆ ಇದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನು ನಾವು ಕಲೀಲಿಕ್ಕೆ ನಾವು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನನ್ನ ಅನಿಸಿಕೆ. ಹಾಗೆ ಆಗೆಲ್ಲ ಹಳೆ ಕಾಲದಲ್ಲೆಲ್ಲ ಕನ್ನಡ ಮೀಡಿಯಂ ಶಾಲೆಯಲ್ಲೆಲ್ಲ ಓದಿ IAS officer ಆದವರು ಇದ್ದಾರೆ, ಡಾಕ್ಟರ್ ಆದವರು ಇದ್ದಾರೆ, ಇಂಜಿನಿಯರಿಂಗ್ ಆದವರು ಇದ್ದಾರೆ. ಆದರೆ ನಾವು ನಡು ಕನ್ನಡ ಮೀಡಿಯಂ ಶಾಲೆನ ಮರ್ತೇ ಬಿಟ್ಟಿದ್ವಿ. ಇಂಗ್ಲೀಷ್ ಮೀಡಿಯಂ ಶಾಲೆ ಟ್ರೆಂಡ್ ಬಂತು, ಆಮೇಲೆ CBSE, ICSE ಮತ್ತು ಸ್ಕೂಲ್ಗಳಲ್ಲಿ ಇನ್ನೂ ಅಡ್ವಾನ್ಸ್ ಕೋರ್ಸ್ ಎಲ್ಲ ಬಂದಿದೆ. ಅದೇ ಈಗ ಈ ಶಾಲೆ ಏನಿದೆಯಲ್ಲ ಕನ್ನಡ ಮೀಡಿಯಂ ಶಾಲೆ, 40 ವಿದ್ಯಾರ್ಥಿಗಳಿಂದ ಸ್ಟಾರ್ಟ್ ಆದ ಈ ಶಾಲೆ 640ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಕೂಡಿದೆ ಈ ಶಾಕಾಂಬರಿ ಶಾಲೆ. ಇದು ನಿಜಕ್ಕೂ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. CBSE, ICSE ಅನ್ನೋ ಈ ಕಾಲದಲ್ಲಿ ಇದು ಇಷ್ಟು ಬೆಳವಣಿಗೆ ಆಗಿದ್ದು ನಂಗೆ ರಿಯಲಿ ತುಂಬ ಖುಷಿ ಆಯಿತು. ಆಮೇಲೆ ಏನಂತಂದರೆ, ಈಗ ನನ್ನ ಲ್ಯಾಂಗ್ವೇಜ್ ವಿಷಯಕ್ಕೆ ಬಂದಾಗ, I mean language ವಿಷಯಕ್ಕೆ ಬಂದಾಗ ನನಗೆ ಒಂದು ಇನ್ಸಿಡೆಂಟ್ ಆಗಿತ್ತು, ನಿಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅದನ್ನು. ಏನಂದರೆ, ನನ್ನ ಉದೋ ಉದೋ ಶ್ರೀ ರೇಣುಕಾಲಮ್ಮ ಶೂಟಿಂಗ್ ನಡಿಬೇಕಾದ್ರೆ ಶೂಟಿಂಗ್ ಲೀವ್ ಇದ್ದಾಗ ನಾನು ಕೆಳಗೆ ಆಟ ಆಡೋಕ್ಕೆ ಹೋಗ್ತಿದ್ದೆ ಫ್ರೆಂಡ್ಸ್ ಜೊತೆಗೆ. ಅವರೆಲ್ಲರೂ ನನ್ನ ಜೊತೆ ಇಂಗ್ಲೀಷಲ್ಲಿ ಮಾತಾಡ್ತಿದ್ರು. ನಾನು ಬೇಕು ಬೇಕಂತಾನೆ ಕನ್ನಡದಲ್ಲೇ ಉತ್ತರ ಕೊಡ್ತಿದ್ದೆ, ಅಂದರೂ ಮತ್ತೆ ಅವ್ರು ಇಂಗ್ಲೀಷಲ್ಲೇ ರಿಪ್ಲೈ ಮಾಡ್ತಿದ್ರು. ನಾನು ಕ್ರಾಸ್ ಚೆಕ್ ಮಾಡಿದೆ, ನೀವು ಯಾವ ಸ್ಟೇಟ್ನವರು ಅಂತ ಕೇಳಿದಾಗ, ಇಲ್ಲ ನಾನು ಕರ್ನಾಟಕದಲ್ಲೇ ಹುಟ್ಟಿದ್ದು, ನಾನು ಕರ್ನಾಟಕದವರೇ ಅಂತ ಅವ್ರು ಹೇಳಿದ್ರು. ಕರ್ನಾಟಕ ನಮ್ಮ ಕನ್ನಡ ಮಾತಾಡೋರು ಅವ್ರು ಕನ್ನಡಿಗರೇ, ಆದರೆ ಅವರು ಇಂಗ್ಲೀಷ್ ಮಾತಾಡ್ತಾ ಇದ್ರು. ಸೊ ಏನಂದರೆ, ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಏನಿದೆಯಲ್ಲ, ಬರೀ ಕಮ್ಯುನಿಕೇಷನ್ಗೆ ಮೋಡ್ ಆಗಬೇಕು ಹೊರತು ಶೋಕಿ ಮತ್ತು ಸ್ಟೈಲ್ಗೆ ಆಗಬಾರ್ದು ಅಂತ ನನಗನ್ಸುತ್ತೆ. ಮತ್ತು ನಾವು ಯಾವ ಭಾಷೆಯಲ್ಲಿ ಕಾನ್ಫಿಡೆಂಟ್ ಇದ್ದೀವೋ, ಅಯ್ಯೋ ನಂಗೆ ಆ ಭಾಷೆ ಬರಲ್ಲ ಈ ಭಾಷೆ ಬರಲ್ಲ ಅಂತ ಇನ್ಫೀರಿಯರ್ ಆಗದೆ, ನಾವು ಯಾವ ಭಾಷೆಯಲ್ಲಿ ಕಾನ್ಫಿಡೆಂಟ್ ಇದ್ದೀವೋ ನಮ್ಮ ಮಾತೃಭಾಷೆಯಲ್ಲಿ ನಾವು ಮಾತಾಡಬೇಕು ಅಂತ ನನಗನ್ಸುತ್ತೆ. ಹಾಗೆ ಆ್ಯಕ್ಚುಲಿ ಹೀಗೆ ನಿಮ್ಮ ಜೊತೆ ಮಾತಾಡ್ತಾ ಹೋದರೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಈಗ ನಾನು ಅಪ್ಪ ಅಮ್ಮ ಹೇಳಿದ ಒಂದು ವಿಷಯನ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಸೊ ನನಗೇನಂದರೆ, ದೇವ್ರ ಹತ್ರ ಕೇಳೋ ವಿಶ್ ಲಿಸ್ಟ್ ನಾನು ತುಂಬ ದೊಡ್ಡದಿದೆ. ಆದರೆ ಅಪ್ಪ ಅಮ್ಮ ಏನು ಹೇಳ್ತಾರೆ, ನೀನು ಎಷ್ಟು ದೊಡ್ಡದಾದ್ರೂ ಕೇಳು, ಎಷ್ಟು ಚಿಕ್ಕದಾದ್ರೂ ಕೇಳು, ಎಷ್ಟಾದರೂ ಕೇಳು, ಏನಾದರೂ ಕೇಳು, ಆದರೆ ಅದಕ್ಕೆ ತಕ್ಕಂಗೆ ಶ್ರಮ ಶ್ರದ್ಧೆ 100% ಹಾಕೋದು ನಿನ್ನ ಕೈಯಲ್ಲಿದೆ ಅಂತ. ಈಗ ನೋಡಿ, ನಾವು ದೇವ್ರ ಹತ್ರ ಕುಂತು ನಾನು ಇಷ್ಟು ದೊಡ್ಡ ಮನೆ ಕಟ್ಟಿಸ್ಬೇಕು, ದೊಡ್ಡ ಮನೆ ಕಟ್ಟಿಸ್ಬೇಕು ಅಂದರೆ ತಾನ್ ತಾನಾಗೆ ಮನೆ ಸೃಷ್ಟಿ ಆಗ್ಬಿಡಲ್ಲ. ಆದರೆ ನಾವು ಅದಕ್ಕೆ ಶ್ರಮ ಪಡಬೇಕು, ನಾವು ಚೆನ್ನಾಗಿ ಓದಬೇಕು, ಫಸ್ಟ್ ಕ್ಲಾಸ್ ಬರಬೇಕು, ಎಕ್ಸಾಮ್ ಪಾಸ್ ಆಗಬೇಕು, ಆಮೇಲೆ ದುಡಿಬೇಕು, ಬಿಸ್ನೆಸ್ ಮಾಡಬೇಕು ಅಥವಾ ಜಾಬ್ ಮಾಡಬೇಕು. ಆಗ ಆ ದುಡ್ಡಿಂದ ನಾವು ದೊಡ್ಡ ನಮ್ಮ ಡ್ರೀಮ್ ಹೌಸ್ ಅಥವಾ ನಮ್ಗೆ ಏನು ಆಸೆ ಇದೆಯೋ ನಾವು ಅದನ್ನು ಪೂರ್ಣ ಮಾಡ್ಬೋದು, ಹಂಗೆ ನಾವು ಫುಲ್ಫಿಲ್ ಆಗುತ್ತೆ ಆಗ ಡ್ರೀಮ್ ನಮ್ಮದು. ಸೊ ಇದಕ್ಕೆ ಹಿಂದೆ ತುಂಬ ಶ್ರಮ ಇದೆ, ಶ್ರದ್ಧೆ ಇದೆ. ಅದಕ್ಕೆ ನಾವು 100% ಶ್ರಮ ಶ್ರದ್ಧೆ ಹಾಕಬೇಕು. ನಮ್ಮ ಬುನಾದಿ ಗಟ್ಟಿ ಇದ್ರೆ ಬಿಲ್ಡಿಂಗ್ ಯಾವತ್ತೂ ಅಲ್ಲಾಡಲ್ಲ, ಗಟ್ಟಿಯಾಗಿರುತ್ತೆ. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಾಗೆ ಇದೆಲ್ಲ ನಂಗೆ ಶಾಲೆ ತುಂಬ ಇಷ್ಟ ಆಯಿತು. ಹಾಗೆ ಪಾಟೀಲ್ ಅಂಕಲ್ ಆ್ಯಂಡ್ ಫ್ಯಾಮಿಲಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಇವ್ರ ಸಲುವಾಗೆ ನಾನು ಇಲ್ಲ ನಿಮ್ಮನ್ನೆಲ್ಲ ಭೇಟಿ ಮಾಡೋಕ್ಕೆ ಸಾಧ್ಯ ಆಯಿತು. Thank you so much. Jayaram Krishna, Vande Bharat Mataram.